ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಮೂರು ಜನ ಸೊಸೆಯರ ಬಗ್ಗೆ ಹೇಳ್ತೀನಿ. ಒಂದು ಮನೆಯಲ್ಲಿ ಮೂರು ಜನ ಸೊಸೆಯರು ಮತ್ತೆ ಅತ್ತೆ ಮಾವ ಇದ್ರು. ಅತ್ತೆಗೆ ಗಂಡನ ಮೇಲೆ ಬಹಳ ಭಕ್ತಿ. ದಿನ ಅವನಿಗೆ ಸಂಜೆ ಕಾಲಿಗೆ ನಮಸ್ಕಾರ ಮಾಡುವುದು ಮತ್ತೆ ಆರತಿ ಮಾಡೋದೆಲ್ಲ ಮಾಡ್ತಾ ಇದ್ಲು. ಅಜ್ಜ ಅಂದ್ರೆ ಮುದುಕನಿಗೆ. ಅತ್ತೆ ಜೊತೆಗೆ ಈ ಮೂರು ಜನ ಸೊಸೆಯರು ಕೂಡ ಮಾಡ್ತಾ ಇದ್ರು. ಯಾಕೆಂದ್ರೆ ಅಕಸ್ಮಾತ್ ಹೋಗಿಲ್ಲ ಅಂದ್ರೆ ಯಾರು ಏನಾರು ಅಂತಾರಲ್ಲ, ಅತ್ತೆ ಬೈತಾಳೆ ಅಂತ ಹೇಳಿ ಹೋಗ್ತಾ ಮಾಡ್ತಾ ಇದ್ರು. ಒಂದ್ ದಿವಸ ಏನಾಯ್ತು, ಇದಕ್ಕಿದಂಗೆ ಅತ್ತೆ ಸತ್ತೋಗ್ಬಿಟ್ಲು. ಈಗ ಮಾವ ಉಳ್ಕೊಂಡ. ಮಾವ ಉಳ್ಕೊಂಡ್ಮೇಲೆ ಮೂರು ಜನರಲ್ಲಿ ಸೊಸೆದಿರಲ್ಲಿ ಜಗಳ ಪ್ರಾರಂಭ ಆಯ್ತು. ದಿನ ನಮ್ಮಲ್ಲೇ ತಿನ್ಬೇಕೇನು, ನಾವೇ ಮಾಡ್ಬೇಕೇನು, ಹಾಗೇನ, ನಾನ್ ಮಾತ್ರ ಸೊಸೆನೇನು, ನೀನು ಅಲ್ವೇನ, ಹಾಗೆಲ್ಲ ಪ್ರಾರಂಭ ಆಯ್ತು. ಆವಾಗ ಏನ್ ಮಾಡ್ರು ಅಂದ್ರೆ, ಒಂದು ದಿವಸ ಅವಳ ಮನೆಯಲ್ಲಿ, ಇನ್ನೊಂದ್ ದಿವಸ ಅವಳ ಮನೆಯಲ್ಲಿ, ಇನ್ನೊಂದ್ ದಿವಸ, ಆ ತರ ಮೂರು ಮನೆಗೆ ಹಂಚ್ಕೊಂಡ್ಬಿಟ್ರು ಅವ್ರು. ಅರ್ಥ ಆಯ್ತು? ಇವತ್ತು ಅಜ್ಜ ಇಲ್ಲಿ ಊಟ ಮಾಡಿದ್ರೆ ನಾಳೆ ಅಲ್ಲಿ ಊಟ ಮಾಡ್ಬೇಕು, ಆ ರೀತಿ. ಈಗ ಏನು, ಒಬ್ಬೊಬ್ರು ಒಂದೊಂದು ಸಮಸ್ಯೆ ಹೇಳೋದಕ್ಕೆ ಶುರು ಮಾಡ್ರು. ನನಗೆ ಕಾಲ್ ನೋಯ್ತಿದೆ, ನನ್ ಕಣ್ಣು ನೋಯ್ತಿದೆ, ನನ್ನ ತಲೆ ನೋಯ್ತಿದೆ, ಏನೇನೇ ಅಂತಂತದ ಆಯ್ತು. ಅಜ್ಜ ಪಾಪ ಮೊದ್ಲು ಒಳ್ಳೆ ಏನು ತಿಂದು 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 ಢುಮ್ಮ ಇದ್ದ. ಈಗ ನರಪೆತ್ಲಾಗಿ ಕೇವಲ ಮೂಳೆ ಎಲುಬುಗಳು ಉಳಿದು ಅಷ್ಟೇನೆ ಪಾಪ ಅಜ್ಜಂತು. ಅಷ್ಟೊತ್ತಿಗೆ ಅಜ್ಜನ ಒಬ್ಬ ಸ್ನೇಹಿತ ಇದ್ದ, ಹಳೆ ಬಾಲ್ಯ ಸ್ನೇಹಿತ. ಅವನು ಅಜ್ಜನನ್ನು ನೋಡೋದಿಕ್ಕೆ ಬಂದ್ಬಿಟ್ಟ. ಆವಾಗ ಇವನ ಪರಿಸ್ಥಿತಿ ನೋಡಿ ಅವನಿಗೆ ಬಹಳ ಅಯ್ಯೋ ಅನ್ಸ್ತು, ಅವನಿಗೆ ಗೆಳೆಯನಿಗೆ. ಯಾಕಪ್ಪ ಏನಾಯ್ತು ನಿನ್ನ ಶರೀರ ಹಿಂಗಾಗಿ ಹೋಗ್ಬಿಟ್ಟಿಯಲ್ಲ, ಏನ್ ರೋಗ ಮಾರೋಗ ಬಂತ ಕೇಳ್ದ. ಅದಕ್ಕೆ ಅಜ್ಜ ಅಂದ, ಏನ್ ರೋಗನೂ ಇಲ್ಲ ಏನು ಇಲ್ಲೋ, ಚೆನ್ನಾಗಿದ್ದೀನಿ, ಉಣ್ಣಕ್ ತಿನ್ನಕ್ ನೆಟ್ಟಗೆ ಸಿಗೋಲ್ಲಪ್ಪ ಅಂತ ಅಂದ. ಅದಕ್ಕೆ ಹಾಗೇನ್ ಎಲ್ಲ ವಿಷಯ ಗೊತ್ತಾಯ್ತು ಅವನಿಗೆ. ಅವಾಗ ಒಂದ್ ಕೆಲಸ ಮಾಡ್ದ ಅವನು, ಗೆಳೆಯ, ನಾನು ಒಂದು ಬೀರು ಕೊಡ್ತೀನಿ ದೊಡ್ಡದು, ಒಂದು ಹಣ ಅಂದ್ರೆ ಪಾವಲಿಗಳನ್ನ ಹಾಕುವಂತ ಡಬ್ಬ ಸಣ್ಣದು ಅಂತ ಅದು ಕೊಡ್ತೀನಿ. ತಂದು ಕೊಟ್ಟ ಅವನೆಲ್ಲನು. ಬೀರುದು ಬೀಗ ಇತ್ತು. ಮತ್ತೆ ಈ ಅಜ್ಜ ದಿನ ಎಲ್ಲ ಸುಮ್ಮನೆ ಅಲ್ಲೆಲ್ಲ ಹೊರಗಡೆ ಎಲ್ಲ ತಿರ್ಗಾಡಕ್ ಹೋಗೋನು, ಸುಮ್ಮನೆ ಆ ಕಡೆ ಈ ಕಡೆ ಎಲ್ಲ ಬಹಳ ದೂರ ಎಲ್ಲ. ಸಂಜೆ ಬರೋನು, ಒಂದ್ 4 ಪಾವಲಿಗಳು, ಒಂದ್ 2 ರೂಪಾಯಿ 5 ರೂಪಾಯಿ ಪಾವಲಿಗಳು ಇರ್ತಾವಲ್ಲ, ಅದನ್ನ ಹಾಕೋದು, ಕಣ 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 ರಾಸ್ತ್ರೆ ಬಾರ್ಸೋದು. ಅದನ್ನ ಬಾರ್ಸಿ ಹೇಳೋದು, ಇಂಥ ದೊಡ್ಡ ಸುಮ್ಮನೆ ಹೇಳೋದು ಹುಚ್ಚಿರ್ತಾರ, ಇಂಥವ್ರು ಇಷ್ಟು ಕೊಟ್ಟಿದ್ದಾರೆ, ಇಂಥವ್ರು ಇಷ್ಟು ಕೊಡೋದಿದೆ, ಇಷ್ಟು ಬರೋದಿದೆ, ಇದು ಗೋಡ್ರೇಜ್ ಒಳಗಡೆ ಇಡ್ತಾ ಇದೀನಿ ಅಂತೇಳಿ ಸುಮ್ಮನೆ ಹೇಳ್ತಿರೋದು. ಇದನ್ನ ಸೊಸೆದಿರ್ ಕೇಳಿಸ್ಕೊಂಡ್ರು. ಸೊಸೆದಿರಿಗೆ ಗೊತ್ತಾಯ್ತು ಅಜ್ಜನ ಹತ್ರ ಇನ್ನೂ ಸಂಪತ್ತಿ ಬಹಳ ಉಳಿದಿದೆ. ಹಾಗೆ ಹಾಗೆ ಈಗೆಲ್ಲ ಮತ್ತೆ ಎಲ್ಲ ಸೊಸೆದಿರ್ ಕರೆಯೋದಿಕ್ಕೆ ಪ್ರಾರಂಭ ಆದ್ರು. ಅಜ್ಜ ದಿನ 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 ಸ್ವಲ್ಪ ಉಬ್ಬೋದಿಕ್ಕೆ ಪ್ರಾರಂಭ ಆದ. ಎಷ್ಟೇ ಏನೇ ಆದ್ರೂ ಕೂಡ ಅಜ್ಜ ಒಂಥರ ಯಾವಾಗ್ಲಾರು ಸಾಯೋದೇ ಅಲ್ಲ, ಈಗ ಸಾಯುವ ಕಾಲ ಬಂತು ಅಜ್ಜನಿಗೆ. ಅವಾಗ ಅವನ ಗೆಳೆಯ ಇದ್ನಲ್ಲ, ಅಜ್ಜನ ಗೆಳೆಯ, ಅವನ್ ಬಂದ. ಅವನ್ ಬಂದು ಹೇಳ್ದ, ಅಜ್ಜನ ಕೈಯಿಂದ ಬೀಗ ಎಲ್ಲ ತಗೊಂಡ ಗೆಳೆಯ ಹೇಳ್ದ, 12ನೇ ದಿವಸದ ಕಾರ್ಯ ಅಂದ್ರೆ 13 ದಿವಸ 12 ದಿವಸ ಕಾರ್ಯ ಮಾಡ್ತಿರಲ್ಲ ಸತ್ತವ್ರದ್ದು, ಯಾರು ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾರೆ ಗ್ರ್ಯಾಂಡ್ ಆಗಿ ಅವರಿಗೆ ಒಂದು ಪಾಲ್ ಜಾಸ್ತಿ ಅಂತ ಹೇಳಿಬಿಟ್ಟ. ಅವಾಗ ನಾನು ಮುಂದೆ ನಾನು ಮುಂದೆ ಅಂತ ಹೇಳಿ ಎಲ್ಲ ಮಾಡ್ರು. ಅದ್ರಲ್ಲಿ ದೊಡ್ಡ ದೊಡ್ಡ ಸೊಸೆ ಜಗಳ ಮಾಡಿ ಅವಳು ವಹಿಸ್ಕೊಂಡ್ಲು, ನಾವು ಮಾಡ್ತೀವಿ ಅಂತ ಹೇಳಿ. ಯಾಕೆ ಅದ್ರಲ್ಲಿ ಹೋಗೋದು ಆಯ್ತು. 12 ದಿವಸದ ಕಾರ್ಯ ಆಯ್ತು. ಊರ್ ಮನುಷ್ಯರೆಲ್ಲ ಚಕ್ಕ ತಿಂದು ತೇಗೆಲ್ಲಾನು ಆಯ್ತು ಸ್ವಚ್ಛ.
ಮಾಡಿದ್ರು. ಈಗ 13ನೇ 14ನೇ ದಿವಸ ಬಂತು. ಆವಾಗ ಊರ್ ಮನುಷ್ಯರೆಲ್ಲ ಒಟ್ಟಾದ್ರು. ಅಜ್ಜ ಏನೇನ್ ಸಂಪತ್ತಿಟ್ಟಿದ್ದಾನೆ ನೋಡ್ಬೇಕು ಅಂತ ಹೇಳಿ ಎಲ್ಲರೂ ಊರ್ ಮನುಷ್ಯರಿಗೆ ಕುತೂಹಲ. ಹೊರಗಡೆ ತರಲಾಯ್ತು. ಆ ದೊಡ್ಡ ಬೀರನ್ನು ಹೊರಗಡೆ ತರಲಾಯ್ತು. ಊರ್ ಮನುಷ್ಯರೆಲ್ಲ ಕೂತಿದ್ದಾರೆ. ಬೀರನ್ನ ಬೀಗ ತೆಗೆದ್ರು. ತೆಗೆದ್ರೆ ಏನಿತ್ತು ಗೊತ್ತಾ? ದೊಡ್ಡ ದೊಡ್ಡ ಕಲ್ಲುಗಳು ಮತ್ತೆ ಬೂದಿ. ಅಷ್ಟೊತ್ತಿಗೆ ಏನಾಯ್ತು, ಅದನ್ನು ಬೂದಿ ತೆಗೆದು ಬುಟ್ಟಿ ಹೊರಗಡೆ ಎಳೆದ್ರು. ಅಷ್ಟೊತ್ತಿಗೆ ಜೋರಾಗಿ ಗಾಳಿ ಬಂತು. ಆ ಬೂದಿ ಎಲ್ಲ ಹಾರಿ ಇದ್ದವ್ರದೆಲ್ಲ ಕಣ್ಣಿಗೆಲ್ಲ ಬಿತ್ತು. ಬಂದವರೆಲ್ಲ ಅಯ್ಯೋ ಯಾಕಾರು ಬಂದು ಮನೇಲಿ ಕೆಲಸ ಬಿಟ್ಟು ಬಂದಿದೀವಲ್ಲ ಇಲ್ಲಿಗೆ, ಇವತ್ತು ಊಟ ಇಲ್ಲ ಏನಿಲ್ಲ, ನಿನ್ನೆ ಊಟ ಇತ್ತು, ಇವತ್ತು ಊಟ ಇಲ್ಲ ಏನಿಲ್ಲ, ಇದನ್ನ ನೋಡೋದಿಕ್ ಬಂದಿದೀವಿ ನಾವು ಅಂತ ಹೇಳಿ ಪಶ್ಚಾತ್ತಾಪ ಪಟ್ಟುಕೊಂಡ್ಬಿಟ್ರು ಬಂದವರೆಲ್ಲ. ಇವತ್ತೇನ್ ಗೊತ್ತಾ, ಕಣ್ಣಿಗೆ ಅಷ್ಟು ಬೂದಿ ಬಿತ್ತು ಅಷ್ಟು ಬಿಟ್ರೆ ಒಂದು ಗ್ಲಾಸ್ ನೀರು ಸಿಕ್ಕಿಲ್ಲ ಅವ್ರ ಮನೇಲಿ. ನಿನ್ನೆ ಊಟ ಮಾಡಿದ್ರು, ಇವತ್ತು ಪಾಲು ಹಂಚಿಕೆತ್ತು. ಸೊಸೆದಿರಂತೂ ತಲೆ ತಲೆ ಹಣೆ ಹಣೆ ಬಡ್ಕೊಂಡ್ರು, ಅಯ್ಯೋ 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 ಅಯ್ಯೋ, ಅಜ್ಜನಿಗೆ ಏನ್ ಮಾಡ್ದು ಏನ್ ಮಾಡ್ದು, ಎಲ್ಲ ಮಾಡ್ದು ಎಲ್ಲ ಮಾಡ್ದು, ಆದ್ರೆ ಅಜ್ಜ ನಮ್ಗೆ ಹಿಂಗ್ ಮಾಡಿಟ್ಟ ನೋಡಿ. ಒಂದು ಕಡೆ ಸಾರಾಂಶ ಅಂತಂದ್ರೆ ಜೀವ ಸಮರ್ಥನಾಗಿ ಎಲ್ಲಿವರೆಗೆ ಇರ್ತಾನೆ ಅಲ್ಲಿ ತನಕನೇ ಜೀವನ, ಇಲ್ಲ ಅಂದ್ರೆ ಜೀವದ ಪರಿಸ್ಥಿತಿ ಇದೇ ರೀತಿ. ಆದ್ರೆ ಜಿನೇಂದ್ರ ಭಗವಾನರ ಶಾಸನ ಧರ್ಮ ಒಂದು ಹಾಗಲ್ಲ. ಧರ್ಮದಲ್ಲಿ ಯಾರೇ ಬಂದು ಶರಣಗತಿ ಆದ್ರೂ ಧರ್ಮ ಅವರನ್ನ ಉಳಿಸ್ತದೆ, ಕಾಪಾಡ್ತದೆ, ಎಲ್ಲ ರೀತಿ ಸೇವೆನೂ ಧರ್ಮ ಮಾಡ್ತದೆ. ನೀವು ನೋಡ್ರಿ, ಅಕಸ್ಮಾತ್ ಯಾರ ವೈರಾಗ್ಯ ಆಗಿ ನಿಜವಾಗಿ ಅವರು ದೀಕ್ಷೆ ತಗೊಂಡ್ರೆ ಅವ್ರಿಗೆ ಧರ್ಮ ಅವರನ್ನು ಪಾಲನೆ ಮಾಡ್ತದೆ. ಎಲ್ಲ ಆಹಾರ ವಿಹಾರ ಎಲ್ಲ ನೋಡ್ಕೊಳ್ಳೋದು ಧರ್ಮ ಮಾಡ್ತದೆ. ಧರ್ಮ ಅವ್ರ ಸ್ವಂತ ದುಡಿದು ಮಾಡ್ಬೇಕಾಗಿಲ್ಲ. ಜಿನೇಂದ್ರ ಭಗವಾನರ ಶಾಸನ ಬಹಳ ಅಮೂಲ್ಯ. ಇದಕ್ಕೆ ಯಾವುದೇ ರೀತಿ ಬೆಲೆ, ಯಾವುದೇ ರೀತಿ ಶಬ್ದದಲ್ಲಿ ಇದನ್ನ ವರ್ಣನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ವ್ಯವಸ್ಥೆ ಅನ್ಯತ್ರ ಎಲ್ಲೂ ಸಿಗುವುದಿಲ್ಲ, ಕೇವಲ ಜಿನೇಂದ್ರ ಭಗವಾನ್ ಶಾಸನದಲ್ಲಿ ಮಾತ್ರ ಸಿಗುವುದಷ್ಟೇ.